Tumakuru ಗ್ರಾಮದ ಹೊಸಳ್ಳಿಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಕ್ರಷರ್ಗಳ ಹಾವಳಿ. ಬಂಡೆಗಳ ಸ್ಫೋಟದ ಸದ್ದಿಗೆ ಗ್ರಾಮದ ಹಲವು ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದೆ. ಪ್ರಶ್ನೆ ಮಾಡೋಕೆ ಹೋಗಿದ್ದಕ್ಕೆ ಮಾರಣಾಂತಿಕ ಹಲ್ಲೆ, ಹಲವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಸಿಗರೆಟ್ ಕೇಳುವ ನೆಪದಲ್ಲಿ ಅಂಗಡಿಗೆ ಹೋಗಿ ಮಹಿಳೆಯ 40 ಗ್ರಾಂ ಮಾಂಗಲ್ಯ ಚೈನ್ ಕಿತ್ತು ಹಲ್ಲೆ. ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾವುದೇ ಕ್ರಮ ಇಲ್ಲ. ಇಷ್ಟೆಲ್ಲ ಆದರೂ ಯಾವ ಪೊಲೀಸ್ ಅಧಿಕಾರಿಯೂ ಸ್ಥಳಕ್ಕೆ ಬಂದಿಲ್ಲ. ತುಮಕೂರು ಗ್ರಾಮದ ಹೊಸಳ್ಳಿಯಲ್ಲಿ ಹೆಗ್ಗಿಲ್ಲದೆ ನಡೆಯುತ್ತಿರುವ ಶ್ರೀರಾಮ್ ಕ್ರಷರ್ಗಳ ಹಾವಳಿ. ಪ್ರಶ್ನೆ ಮಾಡಲು ಹೋದ ಗ್ರಾಮಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ. ತುಮಕೂರು ಗ್ರಾಮಾಂತರ ಹೊಸಳ್ಳಿಯಲ್ಲಿ ಶ್ರೀರಾಮ್ ಕ್ರಷರ್ ಹಾವಳಿ ಹೆಚ್ಚಾಗಿದ್ದು ಸುಮಾರು ಮನೆಗಳು ಬಿರುಕು ಹೊಡೆದಿರುವ
ಸರ್, ಇದು ಬಂಡೆ ಬ್ಲಾಸ್ಟ್ ಮಾಡಿ ಎಲ್ಲ ನೋಡಿ ಸರ್, ಎಲ್ಲ ಬಿರುಕ್ಬಿಟ್ಟು ಮನೆಗಳೆಲ್ಲ ಹಾಳಾಗೋಗಿದ್ದಾವೆ. ಅದು ದಯವಿಟ್ಟು ಅಲ್ಲಿ ಕ್ರಷರ್ಗಳನ್ನ ಸ್ಟಾಪ್ ಮಾಡಿಸಿ. ಪೂರ್ತಿ ಮನೆಗಳು ಶೀಟ್ಗಳು ಎಲ್ಲ ಹೊರ್ಟೋಗಿದ್ದಾವೆ. ಮೊನ್ನೆ ರೀಸೆಂಟಾಗಿ ಎಲ್ಲ ಬಿದ್ದೋಗಿತ್ತು, ಅದನ್ನೆಲ್ಲ ನಾವು ರೆಡಿ ಮಾಡಿಸ್ಕೊತಾ ಇದ್ದೀವಿ, ಕೈಯಿಂದ ಹಾಕಿ ರೆಡಿ ಮಾಡಿಸ್ಕೊತಾ ಇದ್ದೀವಿ.
ಕೈಯಿಂದ ಹಾಕಿ ರೆಡಿ ಮಾಡಿ.
ನೀವು ಕ್ರಷರ್ಗಳನ್ನ ಹೇಳಿಲ್ವ ಈ ಥರ ಮನೆ ಬಿದ್ದೋಗಿದೆ ಸ್ವಾಮಿ ಕಟ್ಕೊಡಿ?
ಹೇಳಿದ್ವಿ ಸಾ, ಹೇಳ್ತಾರೆ, ತಗೊಂಡಿಲ್ಲ.
ಹೇಳಿದ್ರು ಏನೂ ಆಕ್ಷನ್ ತಗೊಂಡಿಲ್ಲ ಅವರು.
ಏನು ಹೇಳ್ತಾರೆ ಕೇಳಿದ್ರೆ?
ಹೇಳಿದ್ರೆ ಕಂಪ್ಲೇಂಟ್ ಕೊಡೋಗಿ DCಗೆ ಹೇಳೋಗಿ ಅಂತಾರೆ.
ಫೋಟೋ ಎಲ್ಲ ತಗೊಂಡೋಗಿ.
DCಗೆ ಹೇಳ್ತೀವಿ ಅಂದ್ರೆ ಏನು ಹೇಳ್ತಾರೆ?
ಅವರು ಎಲ್ಲ ಒಂದೇ ಸರ್, ಅವರೆಲ್ಲ ಎಲ್ಲ ಒಂದೇ ಸರ್ ಅವರೆಲ್ಲ.
DC ಎಲ್ಲ ಒಂದೇ. DCಗೆ ಮನವಿ ಕೊಟ್ಟಿದ್ದೀರಾ ನೀವು?
ಮಸ್ತ ಕೊಟ್ಟಿದ್ದಾರೆ ಜನಗಳು.
ಹಾಂ.
ನಾವು ಯಾರು ಕ್ಯಾರೆ ಅನ್ನಲ್ಲ, ನಾವು ಏನು ತಲೆ ಕೆಡಿಸ್ಕೊಳಲ್ಲ. ಅದಕ್ಕೆ ನಮ್ಮ ಪಾಡಿಗೆ ನಾವು ಕೈಯಿಂದ ದುಡ್ಡು ಹಾಕೊಂಡು ಮನೆಯೆಲ್ಲ ರೆಡಿ ಮಾಡಿಸ್ಕೊತಾ ಇದ್ವಿ.
ಸೊ ಮನೆ ಬಿದ್ದೋಗಿತ್ತು ಆಲ್ರೆಡಿ.
ಎಲ್ಲ ಬಿದ್ದೋಗಿತ್ತು ಸರ್, ಆ ಕಡೆ ಎಲ್ಲ ಹೊಸ್ದಾಗಿ ನಾವು ಮಾಡಿಸ್ಕೊತಾ ಇರೋದು ಕೈಯಿಂದ ದುಡ್ಡು ಹಾಕಿ.
ಡೈಲಿ ಎಷ್ಟು ಸತಿ ಬಂಡೆ ಬ್ಲಾಸ್ಟ್ ಮಾಡ್ತಾರೆ ಇಲ್ಲಿ?
ಸರ್, ಸಂಜೆ ಟೈಮ್ ಮಾಡ್ತಾರೆ, 3 ಸರಿ 3 ಟೈಮ್ ಮಾಡ್ತಾರೆ.
ಸಂಜೆ ಟೈಮ್ ಡೈಲಿ 3 ಟೈಮ್ ಮಾಡ್ತಾರೆ.
ಅದು ಜೋರಾಗಿ ಮಾಡ್ತಾರೆ.
6ರಿಂದ 9 ಗಂಟೆ ತನಕ ಮಾಡ್ತಾರೆ.
ಸಂಜೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಬ್ಲಾಸ್ಟ್ ಮಾಡ್ತಾರೆ.
ಕ್ರಷರ್ ಹಾವಳಿ ಹೆಚ್ಚಾಗಿದ್ದು ಸುಮಾರು ಮನೆಗಳು ಬಿರುಕು ಹೊಡೆದಿರುವ ಕಾರಣ ಗ್ರಾಮಸ್ಥರು ಪ್ರಶ್ನೆ ಮಾಡಲು ಹೋಗಿದ್ದಲ್ಲಿ ಸುಮಾರು 4 ಜನರ ಮೇಲೆ ಶ್ರೀರಾಮ್ ಕ್ರಷರ್ ಕೆಲಸ ಮಾಡುವ ಸುಮಾರು 25ರಿಂದ 30 ಜನ ಯುವಕರು ಹೊಸಳ್ಳಿ ಗ್ರಾಮಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು 4 ಜನ ವ್ಯಕ್ತಿಗಳು ತುಮಕೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಏನು ವಿಚಾರಕ್ಕಂತ ಗೊತ್ತಿಲ್ಲ ಸರ್. ಒಂದು ಹುಡುಗ ಬಂದ ಫಸ್ಟು, ಬಂದುಬಿಟ್ಟು ಸಿಗರೇಟ್ ಕೇಳ್ತಿದ್ದ. ಸಿಗರೇಟ್ ಕೇಳ್ಬಿಟ್ಟು ನನ್ನ ಮೈದುನ್ನ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಕೆಳಗೆ ಹಾಕೊಂಡು ಹೊಡಿತಿದ್ದ. ಯಾಕೆ ಏನು ಅಂತ ಕಾರಣ ಗೊತ್ತಿಲ್ಲ ನಮಗೆ. ಇವ್ರು ನಮ್ಮ ಮನೆಯವ್ರು ಸ್ನಾನ ಮಾಡ್ಕೊಂಡು ಅಲ್ಲಿ ಕೂತಿದ್ರು, ಬಡ್ಕೊಂಡು ಹಣ ಹಣ ಅಂತ ಕೂಗಿದ್ಕೆ ಇವ್ರು ಓಡೋದ್ರು. ಓಡೋಗ್ಬಿಟ್ಟು ಬಿಡಿಸಿ ಎರಡೆರಡು ಒದೆ ಕೊಟ್ಬಿಟ್ಟು ಇವ್ರೂ ಗಲಾಟೆ ಮಾಡಿ ಬೈದ್ಬಿಟ್ಟು ಕಳಿಸಿರು, ಏನು ಮಾಡಲಿಲ್ಲ, ಬೈದ್ಬಿಟ್ಟು ಕಳಿಸಿರು. ಕುಡಿದ್ಬಿಟ್ಟು ಇಲ್ಲಿ ಬಂದು ಜಗಳ ಆಡ್ತೀರ ಅಂಗಡಿ ಹತ್ರ ಅಂತ. ನಿಮಗೆ ಮಾಡ್ತೀನಿ, ಒಂದು ಗಂಟೆ ಬಿಟ್ಕೊಂಡು ಬರ್ತೀನಿ, ನಾವು ಯಾರು ಗೊತ್ತಾ ಆನಂದನ ಕಡೆಯವ್ರು ಅಂತ ಆನಂದನ ಹೆಸ್ರು ಹೇಳಿರು ಸರ್. ಆನಂದನ ಹೆಸ್ರು ಹೇಳ್ಬಿಟ್ಟು ಬಂದು ಒಂದು ಗಂಟೆ ಆದಮೇಲೆ ನಾವೇನು ಮಾಡಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತಿದ್ವಿ. ಇನ್ನೇನು ಹುಡುಗ ಕುಡ್ದೋಗಿರ್ತಾನೆ ಅಂತ ನಾವು ಆ ಥರ ಏನೂ ಇದು ಮಾಡಲಿಲ್ಲ. ಅವ್ರ ಮನೆಯವ್ರಿಗೆ ಯಾರಿಗೋ ಫೋನ್ ಮಾಡಿ ಹೇಳಿ ಸುಮ್ಮನೆ ಆಗ್ಬಿಟ್ವಿ. ಮತ್ತೆ ಒಂದು ಗಂಟೆ ಆದಮೇಲೆ ಒಂದು 25 ಜನ ಕರ್ಕೊಂಡು, ಅವ್ರ ಹೆಸ್ರುಗಳು ಯಾರ್ಯಾರು ಅಂತಲೇ ಗೊತ್ತಿಲ್ಲ, ಜಾಸ್ತಿ ಜನ ಕರ್ಕೊಂಬಂದ್ಬಿಟ್ಟು ಅಲ್ಲೇ ಮಾಡಿಬಿಟ್ಟು ಅಂಗಡಿ ಎಲ್ಲ ಒಡಾಕ್ಬಿಟ್ಟು ನನ್ನ ಗಂಡಂಗೆಲ್ಲ ಹೊಡೆದು ರಾಡಾಗೆ ಮತ್ತು ಕಡ್ಡಿಗಳಿಗೆಲ್ಲ ತಗೊಂಡು ಹೊಡೆದ್ಬಿಟ್ಟವ್ರೆ.
ನಿಮ್ಗೆ ಏನಾರು ಹೊಡೆದಿರ?
ನನಗೂ ಹೊಡೆದ ಸರ್ ಅವನು. ಅವ್ನು ಯಾರೋ ಬರತ್ತ ನಾನು ಜಾಡ್ಸೋದ್ದ ಆನಂದ ನಾನು ಇದು ಮಾಂಗಲ್ಯ ಚೈನ್ ಕಿತ್ಕೊಂಡ್ಬಿಟ್ಟವನೆ. ಹಿಡ್ಕೊಂಬಿಟ್ಟು ಮಾಂಗಲ್ಯ ಚೈನ್ ಕೊಡೋ ಕೊಡೋ ಅಂತ ನಾನು ಅವ್ನು ಕಲ್ಪಟ್ಟು ಹಿಡ್ಕೊಂಡು ಕೇಳಿದ್ಕೆ ನೀನು ಹೆಂಗ್ಸು ಬಂದಿದ್ದೀಯ ಅಂತ ಜಾಡ್ಸೋದು ಎಲ್ಲ ಇಲ್ಲಿಗೆಲ್ಲ ಏಟಾಗಿಬಿಟ್ಟಿದ್ದೆ ನನಗೆ. ಈ ಕಡೆ ಎಲ್ಲ ಹೊಡೆದ್ಬಿಟ್ಟವ್ರು.
ನಿಮ್ಗೆ ಎಷ್ಟು ಜನ ಹೊಡೆದಿದ್ರು?
ನನಗಿಬ್ಬರು ಹೊಡೆದಿದ್ದು, ಭರತ ಮತ್ತು ಆನಂದ.
ಬಂಗಾರ ಎಷ್ಟು ಗ್ರಾಮ್ ಇತ್ತಮ್ಮ? ಚೈನ್?
40 ಗ್ರಾಮ್ ಇತ್ತು ಸರ್.
ಬಂಗಾರ ಚೈನ್ ಒಂದೇನಾ, ಬೇರೆ ಏನಾರು?
ಚೈನು ಒಂದು ಇದು ಲಕ್ಷ್ಮೀ ತಾಳಿ ಒಂದು ತಾಳಿ, ಚೈನು ಬರೋ ಚೈನೇ 40 ಗ್ರಾಮ್ ಇತ್ತು ಸರ್.
ಕ್ರಷರ್ ವಿಚಾರವಾಗಿ ಜಗಳ ಆಗಿದೆ, ಏನು ವಿಚಾರವಾಗಿ ಜಗಳ ಆಗಿದೆ?
ಅದು ಗಂಡಸ್ರು ನಮಗೆ ಗೊತ್ತಿಲ್ಲ ಸರ್, ನಾವು ಹೆಂಗಸ್ರು ಏನೋ ಗೊತ್ತು ಸರ್. ನಾವು ಬರೀ ಜಗಳ ಆಡ್ತಿದ್ರು ಅವರು. ಜಗಳ ಆಡೋದಕ್ಕೆ ಹಿಂಗೆ ಜಗಳಕ್ಕೆ ಬಂದ್ರಲ್ಲ ಅಂತ ಹೋಗಿದ್ದಕ್ಕೆ ಹೆಂಗಸ್ರು ನೀನು ಬಂದಿದ್ದೇನೆ ಅಂತ ಹಿಡ್ಕೊಂಡು ನಾವು ಬಿಡ್ಸೋಕೆ ಹೋಗಿ ಇದು ಮಾಡೋದಕ್ಕೆ ನಮ್ಮನ್ನು ಹೊಡೆದ್ಬಿಟ್ಟು ಅಲ್ಲೇ ಮಾಡೋರು ಸರ್ ಅವರು.
ಎಷ್ಟು ಜನ ಇದ್ರಮ್ಮ?
ಟೋಟಲ್ ಒಂದು 25 ಜನ ಇದ್ದರು ಸರ್ ಅವರು. ಹಾಂ,
ಎಲ್ಲ ಯಾರ ಕಡೆ ಯಾರೋ ನೋಡಿದ್ದೀರಾ ನೀವು? ನೋಡಿರೋ
ಹ್ಞೂ ನೋಡಿರೋರು ಇದ್ದಾರೆ ಸರ್. ಅದ್ರಾಗೆ ಆ ಪವನ, ಭರತ ಮತ್ತು ಧನು ಅಂತ ಯಾರೋ ಒಬ್ಬ ಅವನು, ಅಷ್ಟು ಗೊತ್ತು ನಮಗೆ ಅಲ್ಲಿ ಓಡಾಡೋ ಹುಡುಗರಲ್ಲಿ. ಆನಂದ ಅವನೇ ಮೇನ್ ಆನಂದ, ಅವನೇ ನನ್ನ ಹಿಡ್ಕೊಂಡು ಹೊಡೆದಿದ್ದು.
ಆನಂದ ಅಂದ್ರೆ ಏನು ಕೆಲಸ ಮಾಡ್ತಾರೆ ಅವರು?
ಅವನೇನೋ ಕ್ರೆಷರ ಕಂಪ್ರೆಷರ್ ಏನೋ ಗೊತ್ತಿಲ್ಲ ಸರ್ ನಮಗೆ. ಒಟ್ಟು ಅಲ್ಲೇ ಓಡಾಡ್ತಿರ್ತಾನೆ ಅವನು, ಈ ಥರ ಮಾಡಿದ್ದಾನೆ.
ಅಂದರೆ ಕ್ರಷರ್ ಎಲ್ಲ ಕೆಲಸದವರ ಇಲ್ಲಾಂದ್ರೆ ಬೇರೆ ವಿಚಾರದಿಂದ ಬಂದಿರೋ?
ಕೆಲಸದವ್ರ ಸರ್ ಎಲ್ಲ, JCB ಆಪ್ರೇಟ್ರುಗಳು ಅವರು ಕೆಲಸ ಮಾಡೋರು ಎಲ್ಲರನ್ನೂ ಕರೆಸಿದ್ದ ಅವನು.
ಕ್ರಷರ್ ಹೆಸರು ಏನೋ ಗೊತ್ತಾ ನಮಗೆ?
ಶ್ರೀರಾಮ್, ಹ್ಞೂ ಶ್ರೀರಾಮ್ ಕ್ರಷರ್.
ಅದೇ ಸರ್, ಅದು ಅವರು ರಿಗ್ ಬ್ಲಾಸ್ಟ್ ಮಾಡೋದಕ್ಕೆ ಒಂದು ರಿಗ್ ಕಂಪ್ರೆಸರ್ ಗಾಡಿ ತೊಗೊಂಬಂದಿದ್ರು. ಅದನ್ನು ನಾವು ನಿಲ್ಲಿಸಿದ್ದಕ್ಕೆ ಅವರು ಹಳೆ ವೈಷಮ್ಯಗಳನ್ನ ಇಟ್ಕೊಂಡು ಈ ಥರ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ ನಮ್ಮ ಮೇಲೆ.
ಅಲ್ಲೇ ಮಾಡ್ತಾರೆ ಅವರು.
ಆನಂದ್ ಕುಮಾರ್ ಅಂತ ಸರ್.
ಆನಂದ್ ಕುಮಾರ್ ಏನು ವರ್ಕ್ ಮಾಡ್ತಾರೆ ಅವರು?
ಅದೇ ಸರ್, ಅವ್ರು ಕ್ರಷರಲ್ಲಿ ವರ್ಕ್ ಮಾಡ್ತಾರೆ. ಇದು ಬ್ಲಾಸ್ಟಿಂಗ್ ಮಾಡ್ತಾರೆ ಅವರು.
ಹಾಂ,
ಬ್ಲಾಸ್ಟಿಂಗ್ ಮಾಡಿಕೊಂಡು ಅಲ್ಲೇ ಲೇಬರ್ಗಳು ಇದು ಮಾಡ್ಕೊಂಡು ಬ್ಲಾಸ್ಟಿಂಗ್ ಮಾಡ್ಕೊಂಡು ಕ್ರಷರಿಂಗೆಲ್ಲ ಇದು ಮಾಡ್ತಾರೆ ಅವರು.
ನೀವೆಲ್ಲಿದ್ರಿ ಅಲ್ಲೇ ಆದಾಗ?
ಸರ್, ನನ್ನ ಮನೆ ಹತ್ರನೇ ಸರ್. ಅವರು ನಮ್ಮ ಮನೆ ಹತ್ರ ಹುಡುಕೊಂಬಂದು ಹೊಡೆದಿರೋ ಸರ್ ಅದು.
ಅಂದರೆ ಏನಾರ ಬೇರೆ ವೈಷಮ್ಯತ ಇಲ್ಲ ಅಂದರೆ ಕ್ರಷರ್ ವಿಚಾರವಾಗ?
ಕ್ರಷರ್ ವಿಚಾರವಾಗಿ ಮತ್ತು ಹಳೆ ವೈಷಮ್ಯಗಳು ಸರ್. ಅದು ಇದೇ ಹೆಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅದು ಇದು ಅಂತ ಎಲ್ಲ ಇದು ಮಾಡಿಕೊಂಡು ಹಳೆ ವಿಚಾರಗಳು ವೈಷಮ್ಯದಿಂದ ಬಂದು ಹೊಡೆದಿರೋ ಸರ್.
ಹ್ಞೂ, ಎಷ್ಟು ಜನ ಬಂದಿದ್ರು?
ಸರ್, ಸುಮಾರು ಒಂದು 20-25 ಜನ ಮೇಲೆ ಇದೆ ಸರ್.
ಹ್ಞೂ, ಅಂಗಡಿ
ಹ್ಞೂ
ನಿಮ್ಗೆ ಎಲ್ಲೆಲ್ಲಿ ಏಟಾಗಿದೆ?
ಎಲ್ಲ
ಸರ್, ನನಗೆ ಈ ಕಡೆ ಬಲಗಡೆ ಅಲ್ಲ ಎಡಗಡೆ ತೊಡೆಗೆ ಏಟಾಗಿದೆ, ಬಲಗಡೆ ಇದು ಹೊಟ್ಟೆಗೆ, ಆಮೇಲೆ ತಲೆಗೆ.
ಸೊಂಟಕ್ಕೆಲ್ಲ ಏಟಾಗಿ ಸರ್, ಕೃಷ್ಣಪ್ಪ.
ಏನು ನಿಮ್ಮ ಹೆಸರೇನು?
ಸೊಂಟಕ್ಕೆಲ್ಲ ಏಟಾಗಿದೆ ಸರ್.
ಯಾರಾದರೂ ಬಂದಿದ್ರಾ ಇಲ್ಲಿ ನೋಡೋದಕ್ಕೆ ಅವ್ರು ನಿಮ್ಮನ್ನು?
ಇಲ್ಲ ಸರ್, ಯಾರೂ ಬಂದಿಲ್ಲ.
ಕ್ರಷರ್ನವರಾಗಲಿ ಮತ್ತು ಪೊಲೀಸ್ನವರಾಗಲಿ?
ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್.
ನೀವೇನು ಪೊಲೀಸ್ ಕಂಪ್ಲೇಂಟ್?
ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟು ನಿನ್ನೆ ಬರ್ಕೊಂಡಿದ್ದೆ ಸರ್.
ಯಾರು ಬರ್ಕೊಂಡಿರೋದು?
ಅಲ್ಲಿ ಹಾಸ್ಪಿಟ್ಲಲ್ಲಿ ಬರ್ಕೊಂಡಿದ್ದೆ.
ಹಾಸ್ಪಿಟ್ಲಲ್ಲಿ ಬರ್ಕೊಂಡಿದ್ದೀರಾ? ಮತ್ತೆ ಏನಾದರೂ ಬಂದಿದ್ರಾ ಅವರು?
ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್.
ಅದೇ ಕಂಪ್ಲೇಂಟ್ ಕೊಡಿ, ಇದು ಹೊಡೆದಾಟದ ಕೇಸು ಅಂತಾರ ಏನಾದರೂ ಹೇಳಿದ್ರ ಪೊಲೀಸ್ನವರು?
ಹಾಂ ಸರ್, ಕಂಪ್ಲೇಂಟ್ ಕೊಡಿ ಅಂತಂದರು.
ಹೇಳಿದ್ರ ಕಂಪ್ಲೇಂಟ್ ಕೊಡಿ ಅಂತ?
ನಮ್ಗೆ ಹುಷಾರಾಗಲಿ, ನಾವು ಫಸ್ಟು ಆಮೇಲೆ ಬಂದು ನೋಡ್ತೀವಿ ಅಂತ ಹೇಳಿದ್ರು.
ಓಕೆ.
ಹಾಗೂ ಅದೇ ಗ್ರಾಮದ ಕೃಷ್ಣಪ್ಪ ಹಾಗೂ ಶೋಭಾ ಎನ್ನುವರ ಅಂಗಡಿಯ ಮುಂದೆ ಹೋಗಿ ಸಿಗರೆಟ್ ಕೇಳುವ ನೆಪದಲ್ಲಿ ಶೋಭಾ ಎನ್ನುವವರ ಮೇಲೆ ಆನಂದ್ ಎಂಬ ವ್ಯಕ್ತಿ ಮಹಿಳೆ ಮೇಲೆ ಹಲ್ಲೆ ಮಾಡಿ ಮಹಿಳೆ ಬಳಿ ಇದ್ದ 40 ಗ್ರಾಂ ಮಾಂಗಲ್ಯ ಚೈನನ್ನು ಕಿತ್ತುಕೊಂಡು ಆಕೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಜೀವ ಬೆದರಿಕೆ ನೀಡಿರುತ್ತಾನೆ. ಇಷ್ಟು ನಡೆದರೂ ಯಾವುದೇ ಪೊಲೀಸ್ ಅಧಿಕಾರಿಗಳು ಬಂದು ನಮ್ಮ ಮುಂದೆ ನಿಂತು ಕ್ರಮಕ್ಕೆ ಮುಂದಾಗಿರುವುದಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಕುಮಾರ್ ಅಂತ ಹೇಳಿ, ಆಮೇಲೆ ಇನ್ನೊಬ್ಬ ಭರತ್ ಅಂತ ಹೇಳಿ ಬಂದವರು. ದಿಲೀಪ್ ಕುಮಾರು ಅವ್ರನ್ನ ಭರತ್ ಕುಮಾರ್ ಅನ್ನೋರನ್ನ ಇಲ್ಲಿ ನಿಲ್ಲಿಸಿದ್ರು. ಅವ್ರು ಬಂದು ಒಂದು ಲೈಟ್ ಸಿಗರೇಟ್ ಕೊಡಿ, ಟೀ ಕೊಡ್ರಿ ಅಂತ. ಟೀ ಕೊಟ್ಟು ಲೈಟ್ ಸಿಗರೇಟ್ ಕೊಡಿ ಅಂತಂದರು. ಲೈಟ್ ಸಿಗರೇಟ್ ಕೊಟ್ಟೆ. ಸಿಗರೇಟ್ ಹಚ್ಕೊಂಡು ಸೇದ್ತಾಯಿದ್ರು. ಸೇದ್ತಾ ಸೇದ್ತಾ ನಾನು ಯಾರು ಗೊತ್ತೇನಲ್ಲಿ ಅಂತಂದರು. ನಾನು ಯಾರು ಗೊತ್ತೇನಿಲ್ಲ ಅಂದಿದ್ದಕ್ಕೆ ನನಗೇನಪ್ಪ ಗೊತ್ತು, ನಮ್ಮ ಅಂಗಡಿ ವ್ಯಾಪಾರ ಮಾಡ್ತಿದ್ದೀನಿ. ಏಯ್ ನಿನ್ನ ಅಕ್ಕನಂತ ಹೇಳಿ ನಮಗೆ ಹೊಡೆದ. ಅಷ್ಟೊತ್ತಿಗೆ ನಮ್ಮ ತಂದೆಯವ್ರು ಬಂದರು. ನನಗೆ ಹುಷಾರಿಲ್ಲ, ನನಗೆ 3 ಆಪ್ರೇಷನ್ ಆಗಿದೆ. ಅದಕ್ಕೋಸ್ಕರ ನಮ್ಮ ತಂದೆಯರು ಅಂಗಡಿಗೆ ಕೊಟ್ಟಿದ್ರಿ, ಅಂಗಡಿನೇ ನಮ್ಮ ಜೀವನ.
ಎಷ್ಟೊತ್ತಿನಲ್ಲಿ ಆಗಿದ್ದೀವಿ?
6:30 7 ಗಂಟೆ ಸರ್.
ಅವ್ರು ಬಂದಿದ್ದು 6:30 7 ಗಂಟೆ.
6-7 ಗಂಟೆ ಸರ್.
ಕೃಷ್ಣಪ್ಪ ಅವರ ಅಂಗಡಿಯನ್ನು ಧ್ವಂಸ ಮಾಡಿದ್ದಾರೆ. ಒಂದು ದಿನಕ್ಕೆ ಸುಮಾರು ಬಾರಿ ಬಂಡೆ ಸ್ಫೋಟ ಮಾಡುತ್ತಾರೆ. ಈ ಬಂಡೆ ಸ್ಫೋಟದಿಂದ ನಮ್ಮ ಮನೆಗಳೆಲ್ಲ ಬಿರುಕು ಹೊಡೆದಿದ್ದು ಕೇಳಿದಲ್ಲಿ ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ. ಈ ಹಿಂದೆ ಸುಮಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಿರುವುದಿಲ್ಲ. ಆದ್ದರಿಂದ ದಯಮಾಡಿ ಜಿಲ್ಲಾಧಿಕಾರಿಗಳು ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಅಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು.
ನನ್ನ ಹೆಸರು ರಾಮನರಸೇಗೌಡ ಅಂತೇಳಿ, ಹೊಸಳ್ಳಿ ಇಲ್ಲಿ ನಮ್ಮದು ಊರಿನಲ್ಲಿ ಗೌಡಸ್ಗೆ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಿದ್ದೀವಿ. ಈ ಬಂಡೆ ವಿಚಾರವಾಗಿ ಲಾಸ್ಟ್ ಅಲ್ಲೇ ಒಂದು 2 ಮಂತ್ಸ್ ಮುಂಚೆ ಜಿಲ್ಲಾಧಿಕಾರಿಗಳು ಒಂದು ವೇದಿಕೆಯನ್ನು ಮಾಡಿದರು. ನನ್ನ ಹೆಸರು ರಾಮನರಸೇಗೌಡ ಅಂತೇಳಿ, ಹೊಸಳ್ಳಿಯಲ್ಲಿ ಇಲ್ಲಿ ಗ್ರಾಮದ ಮುಖ್ಯಸ್ಥರು ಮತ್ತು ಗೌಡಸ್ಗೆ ಸ್ಥಾನ ಕೊಟ್ಟಿದ್ದಾರೆ. ಈ ಹಿಂದಿನಿಂದಲೂ ಈ ಕ್ರಷರ್ ಓನರ್ಗಳಿಗೆ ಸುಮಾರು ಬಾರಿ ಅಂದರೆ ನಾವು ವೈಯಕ್ತಿಕವಾಗಿ ಹೋಗಿ ವಿಚಾರ ಮುಟ್ಟಿಸಿ ಬ್ಲಾಸ್ಟ್ ಬಗ್ಗೆ ಎಲ್ಲ ಅವ್ರಿಗೆ ತಿಳುವಳಿಕೆ ಮಾಡಿ ಈ ಥರ ಎಲ್ಲ ಮಾಡಬೇಡಿ, ಕೆರೆಯಲ್ಲೆಲ್ಲ ಇದು ಮಾಡಬೇಡಿ ಅಂತೆಲ್ಲ ಹೇಳ್ಬಿಟ್ಟು ಬಂದಿದ್ದೀವಿ. ಬಟ್ ಆದರೂ ಸಹ ಅವರು ಅದನ್ನೇ ಮುಂದುವರ್ಸ್ಕೊಂಡು ಬರ್ತಾಯಿದ್ರು. ಬರ್ತಾ ಇರಬೇಕಾದ್ರೆ ಜಿಲ್ಲಾಧಿಕಾರಿಗಳಿಗೆ ಒಂದು ಸರಿ ಮನವಿ ಕೊಟ್ಟು ನೇರವಾಗಿ ಅವ್ರ ಮುಂದೆನೇ ಎಲ್ಲ ವಿಚಾರವಾಗಿ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನೇ ಒಂದು ಲೆಟ್ರನ್ನ ಬರ್ಕೊಟ್ಟಿದ್ದೆ ಅವರಿಗೆ. ಸರ್, ಈ ಥರ ಎಲ್ಲ ಇಲ್ಲಿ ತೊಂದರೆ ಆಗ್ತಾಯಿದೆ, ನೀವೇನೋ ಅದಕ್ಕೆ ಒಂದು ಕ್ರಮ ಕೈಗೊಳ್ತಿಲ್ಲ. ಇದೇ ಥರ ಮುಂದುವರ್ಕೊಂಡು ಹೋದರೆ ನಮ್ಮ ಗ್ರಾಮದಲ್ಲಿ ಯಾರೂ ನಾವು ಜೀವನ ಮಾಡೋಕ್ಕಾಗಲ್ಲ. ಸಾವಿರಾರು ಕುಟುಂಬಗಳು ಅವ್ರ ಒಂದು ವ್ಯವಸಾಯನೇ ನಂಬ್ಕೊಂಡೆಲ್ಲ ಬದುಕ್ತಾ ಇದ್ರು ಸಹ ಅಲ್ಲಿಂದ ಬರೋಂಥ ಕೆಮಿಕಲ್ಲು ಬ್ಲಾಸ್ಟಿಂದೆಲ್ಲ ಕೆರೆಯಲ್ಲಿ ಬಂದು ನೀರು ಅದೇ ಸ್ಟಾಕ್ ಆಗುತ್ತೆ. ದನ ಕರುಗಳು ಆ ನೀರನ್ನು ಕುಡಿಯೋದಕ್ಕೆ ವ್ಯವಸ್ಥೆ ಸರಿಯಾಗಿಲ್ಲ. ಈ ವಿಚಾರವಾಗಿ ಅವರು ವಿಚಾರ ಮುಟ್ಟಿಸಿದ್ರು. 11.5 ಎಕರೆ ನಮ್ಮದು ಕೆರೆ ಇದೆ ಆ್ಯಕ್ಚುಲಾಗಿ. ಅದನ್ನು ಅಳತೆ ಮಾಡಿಸಿ ಅಂತ ಜಿಲ್ಲಾಧಿಕಾರಿಗಳು ಮತ್ತು AC ಅವರು ಅಲ್ಲಿ ಬಂದಾಗ ನೇರವಾಗಿ ಗ್ರಾಮಸ್ಥರು ಪರವಾಗಿ ಒಂದು ಅರ್ಜಿ ಕೊಟ್ಟಿದ್ದೀವಿ. ಇದುವರೆಗೂ ಅದ್ರ ಪರವಾಗಿ ಒಂದು ಜಿಲ್ಲಾಡಳಿತ ಆಗಲಿ, ಒಂದು AC ಅವರಾಗಲಿ, ಅವರು DC ಅವರಾಗಲಿ ಬಂದು ಕ್ರಮ ಕೊಂಡಂಗೆ ನೇರವಾಗೆಲ್ಲ ಅವರು ಒಂದು ಕ್ರಷರ್ ಓನರ್ ಏನಿದಾರಲ್ಲ ಅವ್ರಿಗೆ ಒಂದು ಪರ್ಮಿಷನ್ ಕೊಡೋದಾಗಲಿ ಇನ್ನೊಂದಾಗಲಿ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದೆ ಬಿಟ್ಟು ಗ್ರಾಮಕ್ಕೆ ಏನು ಮಾಡ್ತಾಯಿಲ್ಲ. ಇಲ್ಲಿ ಸುಮಾರು ಮನೆಗಳು ನೋಡಿದ್ರೆ ಈಗ ನೀವು ಬಂದು ನೋಡ್ತಿದ್ದೀರಾ ಎಷ್ಟು ಮನೆಗಳು ಕ್ರಾಕ್ ಬಂದಿದೆ, ಅದಕ್ಕೆ ಪರಿಹಾರನೂ ಆಗಲಿ ಕೊಟ್ಟಿಲ್ಲ. ಊರಲ್ಲಿ ಗ್ರಾಮಕ್ಕೆ ಅಭಿವೃದ್ಧಿಗೋಸ್ಕರ ಫಂಡ್ ಇದೆ, ಆ ಫಂಡ್ ರಿಲೀಸ್ ಮಾಡಿಕೊಟ್ಟು ನಮ್ಮ ಅಭಿವೃದ್ಧಿ ಮಾಡಿ ಅಂದರೆ ಇದುವರೆಗೂ ಇಷ್ಟು ವರ್ಷದಿಂದ ನಡೆಸಿದ್ದಾರೆ. ಒಂದು ಗ್ರಾಮಕ್ಕೆ ಒಂದು ರಸ್ತೆ ಆಗಲಿ, ಒಂದು ದೇವಸ್ಥಾನ ಆಗಲಿ, ಮತ್ತೊಂದು ಚರಂಡಿ ವ್ಯವಸ್ಥೆನಾಗಲಿ ಇದುವರೆಗೂ ಏನೂ ಮಾಡಿಕೊಟ್ಟಿಲ್ಲ. ಈ ವಿಚಾರ ಹೋಗಿ ಹೋಗಿ ಕೇಳಿದಾಗ ಒಬ್ಬರ ಮೇಲೆ ಒಬ್ರು ಹೇಳ್ತಿದ್ದಾರೆ, ನಾನು ಬ್ಲಾಸ್ಟ್ ಮಾಡಲ್ಲ, ನಂದು ಬರೋದಿಲ್ಲ, ಅವ್ರನ್ನೂ ಕೇಳಿ ಇವ್ರನ್ನೂ ಕೇಳಿ, ಒಬ್ಬರೂ ಜವಾಬ್ದಾರಿ ತಗೊಂಡು ನಾನು ಮಾಡ್ತೀವಿ, ನಾವೇನೋ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬರು ಒಪ್ಕೊಂತ ಇಲ್ಲ. ಹಾಗಾಗಿ ಇವತ್ತು ಇದನ್ನು ಬಂದು ನೀವು ಜಿಲ್ಲಾ ಆಡಳಿತ ಏನಿದೆಯಲ್ಲ, ಜಿಲ್ಲಾಧಿಕಾರಿಗಳು AC ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇಲ್ಲಿ ಆಗ್ತಿರೋಕ್ಕಂಥ ಅವಘಡಗಳನ್ನೆಲ್ಲ ನೀವು ತಪ್ಪಿಸ್ತಲೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಒಂದು ಜಿಲ್ಲಾ ಇದು DC office ಹತ್ರ ಬಂದುಬಿಟ್ಟು ನಾವೆಲ್ಲ ಪ್ರೊಟೆಕ್ಟ್ ಮಾಡಿಬಿಟ್ಟು ಇದನ್ನ ನಿಲ್ಸೋದಕ್ಕೆ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡ್ದಂಗೆ ನೀವು ನೇರವಾಗಿ ಬಂದು ಇಲ್ಲಿ ನಮ್ಮ ಊರಿನ ವ್ಯವಸ್ಥೆಗೆ ಬಂದು ಖುದ್ದಾಗಿ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿ ಇದಕ್ಕೆ ತಕ್ಕಂಥ ಏನು ಬೇಕು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ನಿಮ್ಮ ಹತ್ರ ಮನವಿ ಮಾಡ್ಕೊತಾ ಇದ್ದೇವೆ.
ನಾವು ತಹಶೀಲ್ದಾರ್ ಅವರಿಗೆ, AC ಅವ್ರಿಗೆ, ಏನು ಸರ್, AC ಅವ್ರಿಗೆ ಎಲ್ಲರಿಗೂ ಹೇಳಿ ಹೇಳಿ ಸಾಕಾಗೋಯ್ತು. ನಮ್ಮ ಜಿಲ್ಲಾಧಿಕಾರಿಗಳು ಅವರೇ ಬಂದು ನೋಡಿದ್ದಾರೆ, ನಮಗಿಲ್ಲಿ ಜೀವನ ಮಾಡೋಕ್ಕಾಗ್ತಿಲ್ಲ, ಅವ್ರ ಮುಂದೆನೇ ನಮ್ದೆಲ್ಲ ಕಷ್ಟ ಹೇಳಿದ ಮೇಲೆ ಅವರೇ ಪರಿಹಾರ ಮಾಡಲಿಲ್ಲ ಅಂದಮೇಲೆ ನಾವಿನ್ಯಾರು ಕೇಳ್ಬೇಕು ಸರ್? ಜಿಲ್ಲಾಧಿಕಾರಿಗಳ ಮುಂದೆನೇ ಅವರೇ ಖುದ್ದ ಬಂದವರೇ ಸರ್, ಇಲ್ಲಿ ಬ್ಲಾಸ್ಟ್ ಮಾಡ್ತಾರೆ, ಧೂಳು ಆ ವಾಸನೆ ಕುಡಿದು ಎಲ್ಲರಿಗೂ ಕಾಯಿಲೆ ಬಂದ್ಬಿಟ್ಟಿದೆ ಸರ್. ರಾಜಕಾರಣಿಗಳು ಎಲ್ಲ ಸಾಮೀಲೆ ಇದಕ್ಕೆ, ಎಲ್ಲರೂ ಯಾರು ತಕೋದ್ರೂ ಅಧಿಕಾರಿಗಳೇ ಬಂದು ನಮಗೇನು ನ್ಯಾಯ ಒದಗಿಸ್ಕೊಳ್ಳಿಲ್ಲ ಅಂದರೆ ನಾವಿನ್ಯಾರನ್ನ ಇದು ಮಾಡೋಣ ಸರ್, ಕೇಳೋಣ?
ಡಿ ಸಿ ಮನವಿ ಕೊಟ್ಟಿದ್ದೀರಾ?
ಹೌದು ಸರ್, ಸರ್ ಅವರೇ ಬಂದಿದ್ದಾರೆ, ಎಲ್ಲರೂ ಮನವಿ ಅದೆಲ್ಲ ವಿಡಿಯೋ ಇದೆ, ಅವರೇ ಬಂದು ನಿಮಗೆಲ್ಲ ಆಯ್ತಪ್ಪ, ನಿಮಗೆ ಯಾವುದೇ ರೀತಿ ಇದೆ ತೊಂದರೆ ಆಗ್ದಂಗೆ ನಾನೆಲ್ಲ ಮಾಡಿಸ್ತೀನಿ ಅಂದರು. ಅವತ್ತು ಬಂದು ಹೋದವರು ಇದುವರೆಗೂ ಯಾವುದೇ ಇದು ಮಾಡಿಲ್ಲ ಸರ್. ಅವರು ರಾಜಕಾಲುವೆ ಮೇಲೆ ಎಲ್ಲ ಇದು ಮಾಡ್ಕೊಂಡ್ರು, ಒತ್ತುವರಿ ಮಾಡ್ಕೊಂಡಿದ್ದಾರೆ. ಧೂಳು ಇಲ್ಲಿ ಏನು ಇದು ಮಾಡೋಕ್ಕೆ ಬೆಳೆ ಬೇಯೋಕ್ಕಾಗ್ತಿಲ್ಲ, ಆಮೇಲೆ ಈ ದನ ಕರುಗಳು ಇದು ಮಾಡೋಕೆ ನೀರು ಕುಡಿಯೋಕ್ಕಾಗ್ತಿಲ್ಲ. ಎಲ್ಲ ನೋಡಿ, ನೀವೇ ನೋಡಿ, ಅವರೇ ಬಂದು ಖುದ್ದ ನೋಡೋರು ಸರ್. ಇಲ್ಲಿ ನಾವೇನು
ಯಾವ ಥರ ಒತ್ತುವರಿ ಮಾಡಿದ್ರೆ
ಸರ್ ನೋಡಿ ಸರ್, ಇಲ್ಲಿ ಅದು ಹಳ್ಳ ಇತ್ತು, ದೊಡ್ಡ ಹಳ್ಳ ಇತ್ತು ಸರ್. ಆ ಹಳ್ಳದಲ್ಲಿ ಏನು ನೀರೇ ಬರ್ತಾ ಇಲ್ಲ. ಈಗ ಒತ್ತುವರಿ ಮಾಡಿದಕ್ಕೆ ತಾನೇ ನೀರು ಬರ್ತಿಲ್ಲ,
ಅಂದ್ರೆ ಒತ್ತುವರಿ ಮಾಡೋ ಮುಚ್ಚಿಯವರ ಏನ್ ಮಾಡ್ಯಾರ?
ಎಲ್ಲ ಮುಚ್ಚಿದ್ದಾರೆ. ಹ್ಞೂ ಸರ್, ಮುಚ್ಚಿದ್ದಾರೆ ಸರ್.
ಓಡಾಡಕ್ಕೆ ಮುಚ್ಚಿದ್ದಾರೆ.
ಸರ್ ಧೂಳು ಬರುತ್ತೆ ಅಂದರೆ ರಾತ್ರಿ ಎಲ್ಲ ಎಲ್ಲ ಪೂರ್ತಿ ಸರ್, ಎಲ್ಲ ಕ್ರಿಶ್ಚಿಯನ್ನರು ರಾತ್ರಿ ಎಲ್ಲ ಓಡಿಸ್ತಾರೆ.
ಯಾವ ಕ್ರಷರ್ ಮೇಲೆ ಇವಾಗ ನೀವು ಇದು ಮಾಡ್ತಾರಲ್ಲ ಯಾವ ಪ್ರಾಬ್ಲಮ್
ಸರ್, ಎಲ್ಲರೂ ಸರ್, ಎಲ್ಲ ಕ್ರಷರ್ನವರು ಧೂಳು ಹಾಕಲ್ಲ ಸರ್, ಹಂಗೆ ನೀರು
ಜಾಸ್ತಿ ನಡೀತಾ ಇರ್ತಕ್ಕಂಥದ್ದು ಯಾವುದು ಈ ಕ್ರಷರ್?
ಸರ್ ಎಲ್ಲರೂ ನಡೀತಿದೆ ಸರ್. ಅವ್ರಿವ್ರ ಮೇಲೆ ಅಂತ ಏನಿಲ್ಲ, ಎಲ್ಲ ಕ್ರಷರ್ನವರು ಓಡಿಸ್ತಾ ಇದ್ದಾರೆ. ಆಮೇಲೆ ಬ್ಲಾಸ್ಟ್ ಅಂತೂ ಅವ್ನು ಕೇಳಿದ್ರೆ ಇವನ ಮೇಲೆ ಹೇಳ್ತಾನೆ, ಇವನು ಕೇಳಿದ್ರೆ ಅವನ ಮೇಲೆ ಹೇಳ್ತಾನೆ. ಅದಕ್ಕೇನು ಇದೇ ಇಲ್ಲ, ಎಷ್ಟೆಷ್ಟು ಅಡಿ ಬೇಕಾದ್ರೂ ಕೊರಿತಾರೆ, ಬ್ಲಾಸ್ಟ್ ಮಾಡ್ತಾರೆ, ನಮ್ದಲ್ಲ ಅಂತಾರೆ. ನಾವು ಎಲ್ಲ ಅಧಿಕಾರಿಗಳಿಗೂ ಎಲ್ಲ ಕೊಟ್ಟು ಈಗ ನೀವೇ ನ್ಯೂಸ್ನಲ್ಲೇ ನ್ಯಾಯ ಒದಗಿಸ್ಕೊಡ್ಬೇಕು. ಜಿಲ್ಲಾಧಿಕಾರಿ
ಇವಾಗ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಬ್ಲಾಸ್ಟ್ ಮಾಡ್ತಾರೆ ಇಲ್ಲಿ? ಟೈಮ್
ಸರ್, ಇಲ್ಲ 6ರಿಂದ 7:30.
7:30 8.
ಹಾಂ, 7
ಎಷ್ಟು ಸತಿ ಬ್ಲಾಸ್ಟ್ ಮಾಡ್ತಾರೆ ಇಲ್ಲಿ ಒಂದು ದಿನಕ್ಕೆ?
12-13 ಸರಿ, 12-13 ಸರಿ ಮಾಡ್ತಾರೆ ಸರ್.
12-13 ಸತಿ ಎಷ್ಟು
ಹಾಂ, 12-13 ಸರಿ ಮಾಡ್ತಾರೆ ಸರ್. ಧೂಳು ನೀವು ಅದು ಬ್ಲಾಸ್ಟ್ ಮಾಡಿದಾಗ ಏಕ ಇದು ಸರ್, ಧೂಳು ಅಪ್ಟು ಯಲ್ಲಾಪುರದವರೆಗೂ ಧೂಳು. ಎಲ್ಲ ಇದು ನಮಗೇನು ತೊಂದರೆ ಆಗ್ತಿಲ್ಲ, ಯಲ್ಲಾಪುರದವ್ರಿಗೂ ತೊಂದರೆನೇ. ಯಲ್ಲಾಪುರ, ಶಿರಾಗೇಟ್ ಏನೇನೈತೆ ಅಕ್ಕಪಕ್ಕ ಗ್ರಾಮದವ್ರಿಗೆ ಎಲ್ಲರಿಗೂ ತೊಂದರೆನೇ.
ಹಲ್ಲೆ ಮಾಡಿದ್ರಂದ್ರೆ ಇದೇ ಕ್ರಷರ್ನವ್ರು ಹಲ್ಲೆ ಮಾಡಿರೋದಲ್ಲಿ
ಇದೇ ಕ್ರಷರ್
ಹೌದು ಸರ್, ಇದೆ.
ಎಷ್ಟು ಜನ ಸೇರ್ಕೊಂಡು ಹಲ್ಲೆ ಮಾಡಿದ್ರು
ಹೇಳು, ಓಪನ್ ಆಗಿ ಹೇಳುತ್ತೆ.
ಎಷ್ಟು ಜನ ಬಂದಿದ್ರಲ್ಲ?
18 ಜನ ಈ ಕ್ರಷರ್ನವ್ರು ಬಂದು ಅಲ್ಲೇ ಮಾಡಿ.
ಹ್ಞೂ ಹ್ಞೂ.
ಆ ಕಡೆ ಬನ್ನಿ,
ಇದೇ ಕ್ರಷರ್ನವ್ರು ಏನು ನೀವೀಗ ಮೀಡಿಯಾದವ್ರು ತೊಗೊಂಡಿದ್ದೀರೋ ಆ ವಿಚಾರವಾಗಿ ಇದೇ ಕ್ರಷರ್ನವರು 18 ಜನ ನಮ್ಮ ಗ್ರಾಮಸ್ಥನಾದ ಆನಂದ ಅವ್ರ ಫ್ಯಾಮಿಲಿ, ಮತ್ತು ಏನು ಇವಾಗ ನೀವು ಅಲ್ಲಿ ರಿಗ್ ಫೋಟೋ ತೊಗೊಂಬಂದಿದ್ದೀರೋ ಆ ರಿಗ್ಗು ಇದೇ ಕ್ರಷರ್ನವರು ಓಡಿಸ್ತಾ ಇದ್ದಿದ್ದು. ಈ ಕ್ರಷರು ಮತ್ತು ಇನ್ನೊಂದು ಇವರು ಇದೇ ಕ್ರಷರ್, ಇನ್ನೊಂದು ಕ್ರಷರ್ ಇದೆ ಕರ್ನಾಟಕ ಸ್ಟೋನ್ ಕ್ರಷರ್ ಅಂತೇಳಿ. ಈ ಕ್ರಷರ್ ಹೆಸರು ಬಂದು ಶ್ರೀರಾಮ ಸ್ಟೋನ್ ಕ್ರಷರ್ ಅಂತೇಳಿ. ಇದೇ ಕ್ರಷರು ಇಷ್ಟು ಅಲ್ಲೆಗೆ ಇಷ್ಟೊಂದು ತೊಂದರೆ ಕೊಟ್ಟಿರೋದಕ್ಕೆ ಈ ಕ್ರಷರು ಮತ್ತು ಆ ಕ್ರಷರ್ನವರೇ, ಈ ಎರಡೂ ಕ್ರಷರ್ ಮಾಲೀಕರೇ ಇಬ್ಬರಿದ್ದಾರೆ.
ಒಬ್ಬರೇ
ಅನಿಫಣ್ಣ ಅಂತ ಹೇಳಿ ಒಬ್ಬರಿದ್ದಾರೆ, ಮತ್ತು ಅವ್ರ ಹೆಸರು ವಿಶ್ವಕಂಠಪ್ಪ, ಶ್ರೀಕಂಠಪ್ಪ, ವಿಶ್ವಕಂಠ ಗೌಡರು ಅಂತೇಳಿ ಒಬ್ಬರಿದ್ದಾರೆ. ಇದು ಈ ಕ್ರಷರ್ ಓನರು ಪಾರ್ಟ್ನರ್ ಅವರು ಯಾರು? ಅನಿಫಣ್ಣವರು, ಶ್ರೀಕಾಂತ್ ವಿಶ್ವಕಂಠಗೌಡರು ಓನರು. ಆ ಕ್ರಷರ್ಗೆ ಅನಿಫಣ್ಣ ಓನರು, ಕರ್ನಾಟಕ ಸ್ಟೋನ್ ಕ್ರಷರ್ಗೆ ಆ ಪ್ರಾಬ್ಲಮ್ ಮಾಡಿರೋದು ಇವರೇ.
ಈ ಸ್ಟೋನ್ನವರೇ ನಿಮಗೆ ಪ್ರಾಬ್ಲಮ್ ಮಾಡಿರೋದು?
ರಿಗ್ ತಂದು ರಿಗ್ ಮಾಡಿರೋರು ಈ ಕ್ರಷರ್ನವರೇ. ಇಲ್ಲಿಂದನೇ ಹುಡುಗರು ಬಂದು ನಮ್ಮ ಗ್ರಾಮಸ್ಥ ಆನಂದ್ ಅಂತ ಇದ್ದಾನಲ್ಲ, ಅವನೇ ರಿಗ್ ತರಿಸಿರೋದು, ಈ ಕ್ರಷರ್ನವರೇ ಕೊಡಿಸಿರೋದು. ಇವರೇ ಬಂದು ರಾತ್ರಿ ಹಲ್ಲೆ ಮಾಡಿರೋರು ಇವರೇ. ಇಷ್ಟೆಲ್ಲ ಅನಾಹುತ ಕಾರಣನೇ ಈ ಕ್ರಷರ್ನವರು. ಈ ಕ್ರಷರು ಮತ್ತು Karnataka stone crusher, Karnataka stone crusher ಮತ್ತು ಶ್ರೀರಾಮ ಸ್ಟೋನ್ ಕ್ರಷರ್, ಇವರಿಬ್ಬರಿಂದನೇ ಗ್ರಾಮದ ಅಲ್ಲೇ ವಿತ್ ಈ ಸಣ್ಣ ಪುಟ್ಟ ಏನು ನಡೀತಾವೋ ಇದಕ್ಕೆ ಇವರೇ ಕಾರಣಕರ್ತರು.
ಇವರಿಬ್ಬರಿಂದಾನೇ ನಿಮ್ಮ
ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇರೋ ವಿಚಾರ ಬಂದು ಡ್ರಿಲ್ಲಿಂಗ್ ಆ್ಯಂಡ್ ಬ್ಲಾಸ್ಟಿಂಗಿಂದ ಗ್ರಾಮಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಆ ತೊಂದರೆ ಆಗೋದ್ರಿಂದ ನಾವು ಇಡೀ ಗ್ರಾಮಸ್ಥರು ಸೇರ್ಕೊಂಡು ಇವತ್ತು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದಕ್ಕಿನ್ನೂ ಮೇಜರಾಗಿ ಏನು ಅಂದರೆ, ಈಗ 15-20 ದಿನದಿಂದ ಒಂದು ಡ್ರಿಲ್ಲಿಂಗ್ ಮಿಷಿನ್ ಅಂತ ತಂದಿದ್ದಾರೆ. ಅದು ರಿಗ್ ಅಂತೆ. ಅಂದರೆ ರಿಗ್ ಅಂದರೆ ಬೋರ್ ಕೊರೆಯೋ ಥರ ಕೊರೆಯೋದು. ಅರ್ಧ ಅಡಿ ಅಗಲ, 30ರಿಂದ 40 ಅಡಿ ಉದ್ದ. ಅದನ್ನು ಕೊರೆದು ಬ್ಲಾಸ್ಟ್ ಮಾಡಿದ್ದಾರೆ. ಸುಮಾರು ಮನೆಗಳು ಕ್ರಾಕ್ ಬಂದಿದೆ, ಸುಮಾರು ಮನೆಗಳು ಸೀಲಿಂಗ್ ಹೋಗಿ ಸೋರ್ತಾ ಇದೆ, ಸುಮಾರು ಮನೆಗಳು ಸೀಲಿಂಗ್ ಬಿದ್ದೋಗಿದೆ. ಆ ರಿಗ್ ನಮ್ಮ ರಿಟರ್ನ್ ನಾವು ಎತ್ಕೊಂಬಂದು ಗ್ರಾಮಸ್ಥರು ಹೋಗಿ ತಡೆದು ಎತ್ಕೊಂಬಂದು ಗ್ರಾಮದಲ್ಲಿ ನಿಲ್ಸೋದಕ್ಕೆ ಯಾರು ಎತ್ಕೊಂಬಂದ್ರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಿನ್ನೆ ರಾತ್ರಿ ಹೋಗಿ 4 ಜನದ ಮೇಲೆ ಹಲ್ಲೆ ಮಾಡಿದ್ದಾರೆ.
ಎಷ್ಟು ಜನದ ಮೇಲೆ ಹಲ್ಲೆ ಮಾಡಿದ್ದಾರೆ?
ಇವರು 18ರಿಂದ 20 ಜನ ಕ್ರಷರ್ನವರು, ನಮ್ಮ ಗ್ರಾಮಸ್ಥರು ಆನಂದನ್ನವರು, ಆನಂದ್ರ ಕುಟುಂಬದವರು ಅವರು 8-10 ಜನ. ಇಷ್ಟು ಜನ ಹೋಗಿ 4 ಜನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಇಂಜರಿ ಆಗಿದೆ, ಗೌರ್ಮೆಂಟ್ ಹಾಸ್ಪಿಟಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಆ 4 ಜನ ಇಲ್ಲೇ ಇರೋಣ, ಬೇರೆ ಸೈಡಿಂದ?
ಇದು ನಮ್ಮ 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 ಗ್ರಾಮಸ್ಥರು ಆ ರಿಗ್ ಎತ್ಕೊಂಬಂದಲ್ಲ ಹುಡುಗ ಆತ.
ಹೆಸರೇನಾದ್ರು ಗೊತ್ತಾ ನಿಮಗೆ?
ಇವಾಗ ಹುಡುಗರ ಹೆಸರು ಏನಾದ್ರು ಗೊತ್ತಾ?
ಕೃಷ್ಣಪ್ಪ ಅಂತೇಳಿ ಆತ, ಕೃಷ್ಣಪ್ಪ ಅಂತೇಳಿ ಆತ ಅಲ್ಲೇ ಆಗಿರೋಂಥ ಹುಡುಗ ಕೃಷ್ಣಪ್ಪ.
ಅಲ್ಲ, ಇವಾಗ ಅಲ್ಲೇ ಆಗಿರ್ತಕ್ಕಂಥ ಹುಡುಗರ ಹೆಸರು.
ಅಲ್ಲೇ ಮಾಡಿರೋವಂಥವ್ರು ಆನಂದ್ ಫ್ಯಾಮಿಲಿ ಮತ್ತು Shriram crusher labours and workers and maintenance.
So ಈ ಕ್ರೆಷರ್ ತುಂಬ ಪ್ರಾಬ್ಲಮ್ ಆಗ್ತಾದೆ ನಿಮಗೆ.
ಸಖತ್ ಪ್ರಾಬ್ಲಮ್ ಆಗ್ತಾ ಇದೆ ಸ್ವಾಮಿ, ಸಖತ್ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ನೀವು ಇದ್ರ ಬಗ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು?
ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ಏನೂ ಇಲ್ಲ ಮಾಹಿತಿ. ನೋಡಿ, ಮೊನ್ನೆ ಅದಾವುದು ಸೀಮೆ ಸತ್ತೋಯ್ತು ಅಂತೇಳಿ ಎಲ್ಲ ಎಲ್ಲ ಬನ್ನಿ, ಸೀಮೆ ಸತ್ತೋಯ್ತು, ಅಲ್ಲಿ ಇದಾಗಿ ಧೂಳು ಬಂದು ಇದೆಲ್ಲ ಆಗಿ ಅವ್ರಿಗೇನು ಮಾಹಿತಿ ಇಲ್ಲ. ಕೇಳಿದ್ರೆ ಗಲಾಟೆ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ನಾವು ನಮ್ಮ ಗ್ರಾಮ ಪಂಚಾಯತ್ ಹತ್ರನೂ ಹೋಗಂಗಿಲ್ಲ. ಅಲ್ಲೂ ನಾವೇನು ಮಾಡೋಣಪ್ಪ, ನೀವು ಹೇಳ್ತೀರಪ್ಪ ನಿಮ್ಮ ಸಮಸ್ಯೆ ನಾವು ಕೇಳ್ತೀವಿ, ನಾವು ಏನು ಮಾಡೋಣಪ್ಪ, ನಾವು ಅಶಕ್ತರಪ್ಪ ಅಂತ ಹೇಳ್ತಾರೆ. ತಾಲೂಕು ಆಫೀಸ್ ಹತ್ರ ಹೋದರೆ ಯಾರೂ ನಮ್ಮನ್ನು ಕೇಳೋರಿಲ್ಲ. ನಾವು ಯಾರ ಹತ್ರ ಹೋಗೋಣ? ಅನ್ಎಜುಕೇಟೆಡ್ಸ್ ನಾವು, ಅರ್ಧ ಬರ್ಧ ಓದಿರೋವಂಥ ಜನ ನಾವು.
ಇವಾಗ ಹಸು ಸತ್ತೋಯ್ತು ಅಂತ ಹೇಳ್ತಾರೆ, ಅವ್ರಿಗೇನು ಪರಿಹಾರ ಕೊಟ್ಟಿಲ್ಲ?
ಯಾವುದೇ ಪರಿಹಾರ ಬಂದಿಲ್ಲ, ಯಾವುದೇ ಪರಿಹಾರ ಕೊಟ್ಟಿಲ್ಲ.
ನೀವು ಕೇಳಿಲ್ವಾ?
ಎಲ್ಲ ಕೇಳಿದ್ದೀವಿ, ಎಲ್ಲ ವಿಚಾರಿಸಿದ್ದೀವಿ.
ಸರ್, ಆನಂದ್ ಕುಮಾರ್ ಕೆಲಸ ಮಾಡ್ತಾರಲ್ಲ, MP Bihar ಕಡೆ ಕೆಲಸ ಮಾಡೋರು ಅವ್ರ ಕಡೆ ಎಲ್ಲ, ಅವ್ರ ಕಡೆ ಲೇಬರ್ನ MP Bihar ಕಡೆಯವ್ರನ್ನ ಕರ್ಕೊಂಬಂದು ಮನೆ ಮೇಲೆ ಅಲ್ಲೇ ಮಾಡಿಸಿರೋದು.
ಏ ತಡಿ, ಅವ್ರು ಮಾತಾಡ್ರಿ. ಮಾತಾಡ್ರಿ.
ಎಲ್ಲ ಬಿಹಾರ್ MP ಕಡೆ, UP MP Bihar ಹುಡುಗರು ಬಂದು ಅಲ್ಲೇ ಮಾಡಿರೋದು ಮನೆ ಮೇಲೆ.
ನಮ್ಮ ಲೋಕಲ್ ಜನ ಯಾರು ಕೆಲಸಕ್ಕೆ ಹೋಗ್ತಾ ಇಲ್ಲ ಅಲ್ಲಿ.
ಲೋಕಲ್ ಜನ ಯಾರು ಹೋಗ್ತಾ ಇಲ್ಲ.
ಲೋಕಲ್ ಜನ ಕೆಲಸ ಇಲ್ಲ ಸರ್, ಅಲ್ಲಿ ಲೋಕಲ್ ಜನ ಕೆಲಸ ಇಲ್ಲ.
ಲೋಕಲ್ ಜನ.
ಏನು ಮಾಡ್ತಾ ಇದ್ದಾರೆ ಅಂದರೆ
ಯಾರು ಒಬ್ರು ಮಾತಾಡ.
ಲೋಕಲ್ ಜನಕ್ಕೆ ಇಲ್ಲಿ 100ಕ್ಕೆ 20% ಕೂಡ ತಗೊಂತ ಇಲ್ಲ. ಎಲ್ಲ ಹೊರಗಡೆಯವರು.
ಇಲ್ಲ.
10 ಜನ ಕೂಡ ತಗೊಂತ ಇಲ್ಲ, 10 ಜನ ಕೂಡ ತಗೊಂತ ಇಲ್ಲ. ನಮ್ಮ ಲೋಕಲ್ನವ್ರು ಯಾರು ಒಬ್ಬರೋ ಇಬ್ಬರೋ ಇರ್ಬೋದು. ಏನು ಅವ್ರು ನಮ್ಮ ಜಮೀನನ್ನ ಅವ್ರಿಗೆ ಕೊಟ್ಟಿದ್ದೀವಲ್ಲ, ಅವ್ರು ನಮಗೆ ಬಾಡಿಗೆ ಕೊಡ್ತಾ ಇದ್ದಾರಲ್ಲ ಅಂಥವ್ರು ಇದ್ದಾರೆ. ನೋಡಿ, ನಾನು ನನ್ನ ರೋಡ್ ಬಿಟ್ಟಿದ್ದೀನಿ ಅಲ್ಲಿ ಮಧುಗಿರಿ ರಸ್ತೆಯಿಂದ ಕ್ರಷರ್ಗೆ ಹೋಗೋಕ್ಕೆ ರೋಡು ಯಾವುದೇ ಒಂದು ದಾಖಲೆ ಇಲ್ಲ. 10 ರೂಪಾಯಿ ನಾನು ಅವ್ರ ಹತ್ರ ತಾಂಡಿಲ್ಲ. 30 ವರ್ಷದಿಂದ ಓಡಾಡ್ತಾ ಇದ್ದಾರೆ, ನಮಗೇನು 1 ರೂಪಾಯಿ ಕೊಟ್ಟಿಲ್ಲ, ನಾವು ಕೇಳಿಲ್ಲ.
ಸೊ ನೀವು ಕೇಳಿದ್ರೆ ನಾನು ನಿಮ್ಮ ಮೇಲೆ ಅಲ್ಲೇ ಮಾಡ್ಲಕ್ಕೆ?
ಇಲ್ಲ, ನಾವು ಕೇಳು ಇಲ್ಲ, ನಮ್ಮ ಮೇಲೆ ಅಲ್ಲೇ ಮಾಡೋಕ್ಕೂ ಬಂದಿಲ್ಲ ಅವರು.
ಸೊ ಇವಾಗ ಅಲ್ಲೇ ಆಗಿರ್ತಕ್ಕಂಥ ಗೌರ್ಮೆಂಟ್ ಹಾಸ್ಪಿಟಲ್.
ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದಾರೆ.
ಸೊ ಇದ್ರ ಮುಖಾಂತರ DC ಅವ್ರಿಗೆ ಮನವಿ ಮಾಡ್ತಾರೆ?
DC ಅವ್ರಿಗೆ, ಸ್ವಾಮಿ ನಿಮ್ಮಲ್ಲಿ ಕಳಕಳೆ ಮನವಿ, ನಮ್ಮ ಗ್ರಾಮ ಬಂದು ವೀಕ್ಷಣೆ ಮಾಡಬೇಕು DC ಸಾಹೇಬರು. ನೀವು ಬಂದು ನಮ್ಮ ಗ್ರಾಮನ ವೀಕ್ಷಣೆ ಮಾಡಿದ್ರೆ ನಮಗೆ ಒಂದು ಮುಕ್ತಿ ಸಿಗುತ್ತೆ ಸ್ವಾಮಿ. ಇವ್ರ ಕಡೆಯಿಂದ ನಮಗೊಂದು ಮುಕ್ತಿ ಸಿಗುತ್ತೆ ಸ್ವಾಮಿ.